ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 56. ಲೇಖಕರು ಕೈಸರ್ ಜಹಾ. ತಂದೆ ತಾಯಿಗೆ ಸ್ವಲ್ಪ ಹಣ ನೀಡಿ ಬೇರೆ ಬೇರೆ ಸಿಟಿಗಳಲ್ಲಿ ಕೆಲಸ ಕೊಡಿಸುತ್ತೇನೆ ಅಂತ ಹೇಳಿ ಕರೆದುಕೊಂಡು ಹೋಗಿ ಆ ಹುಡುಗಿಯರನ್ನು ಮಾರಾಟ ಮಾಡುತ್ತಿದ್ದ ಸುಹಾಸ್. ಈಗ ಆ ಹೆಣ್ಣು ಮಕ್ಕಳನ್ನು ನಾನು ಇವನಿಗಾಗಿ ಹುಡುಕಿಕೊಡಬೇಕಾಗಿತ್ತು. ಈ ಕೆಲಸವನ್ನು ನನಗೆ ಮಾಡೋದಕ್ಕೆ ಹೇಳಿದ್ದ. ನಾನು ಇದೆಲ್ಲ ತಪ್ಪು ಅಂತ ಹೇಳಿದಾಗ ಇದೆಲ್ಲ ನನಗೆ ಬೇಡವಾಗಿರುವ ವಿಷಯ, ಅವನ ಜೊತೆ ಇರಬೇಕು ಎಂದರೆ ಈ ಕೆಲಸ ಮಾಡಲೇಬೇಕಾಗಿತ್ತು. ಈ ಐಷಾರಾಮಿ ಜೀವನ ಬೇಕು ಎಂದರೆ ಅವನು ಹೇಳಿದ ಹಾಗೆ ಕೇಳಬೇಕು ಅಂತ ಹೇಳಿದ್ದ. ನಿನಗೆ ಗೊತ್ತು ಅನು, ನಿನ್ನ ಜೊತೆ ತಪ್ಪು ಮಾಡಿದ್ದೇನೆ. ಹಾಗಂತ ಆ ಹೆಣ್ಣು ಮಕ್ಕಳ ಜೀವನವನ್ನು ನಾನು ಯಾವುದೇ ಕಾರಣಕ್ಕೂ ಈ ರೀತಿ ಹಾಳು ಮಾಡುವುದಕ್ಕೆ ತಯಾರಿರಲಿಲ್ಲ. ಈ ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪಲೇ ಇಲ್ಲ. ಅವನು ಹೇಳಿದ ಕೆಲಸ ಮಾಡುವುದಿಲ್ಲ ಅಂತ ಹೇಳಿದಾಗ ನನಗೆ ಹೊಡೆದು ಬಡೆದು ಮಾಡಿದ್ದ. ಡ್ರಗ್ ಇಂಜೆಕ್ಷನ್ ನೀಡಿ ನಶೆಯಲ್ಲಿದ್ದ ನನ್ನ ಕೈಯಿಂದ ಕೆಲವೊಂದು ಡಾಕ್ಯುಮೆಂಟ್ಸ್ಗೆ ನನ್ನ ಸಹಿ ಮಾಡಿಸಿಕೊಂಡು ಬಿಟ್ಟ. ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಈ ಕೆಲಸ ನಾನು ಮಾಡುತ್ತಿರುವುದು ಅಂತ ಇತ್ತು ಆ ಡಾಕ್ಯುಮೆಂಟ್ಸ್ಗಳಲ್ಲಿ. ಎಲ್ಲ ಆರೋಪಗಳನ್ನು ನನ್ನ ಮೇಲೇನೆ ಹಾಕಿಬಿಟ್ಟ. ನಾನು ಪೊಲೀಸ್ಗೆ ಹೇಳಿದರೆ ನಾನೇ ಜೈಲಿಗೆ ಹೋಗಬೇಕಿತ್ತು. ನನಗೂ ಅವನ ಹಿಂಸೆಯಿಂದ ಸಾಕಾಗಿ ಹೋಗಿತ್ತು ಅನು. ಅಮಾಯಕ ಹೆಣ್ಣು ಮಕ್ಕಳ ಜೀವನದ ಜೊತೆ ಆಟವಾಡೋದಕ್ಕೆ ನನ್ನ ಮನಸ್ಸು ಯಾವತ್ತಿಗೂ ಒಪ್ಪುವುದಿಲ್ಲ. ಅವನ ಜೊತೆ ಇದ್ದರೆ ಮಾಡಲೇಬೇಕು, ಮಾಡಲಿಲ್ಲ ಎಂದರೆ ದಿನ ನನಗೆ ಡ್ರಗ್ ಇಂಜೆಕ್ಷನ್ ನೀಡುತ್ತಿದ್ದ. ನನ್ನ ಎಲ್ಲ ದಾರಿಗಳನ್ನು ಮುಚ್ಚಿಬಿಟ್ಟಿದ್ದ ಅನು. ಆದರೂ ನಾನು ಧೈರ್ಯ ಕೆಡಲಿಲ್ಲ. ಸುಮ್ಮನೆ ಆದರೂ ಎಲ್ಲವನ್ನು ಮಾಡುತ್ತೀನಿ ಅಂತ ಒಪ್ಪಿಕೊಂಡು ಅವನ ಜೊತೆಯಲ್ಲಿ ಹೋದೆ. ಅಲ್ಲಿನ ಸನ್ನಿವೇಶಗಳನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡೆ. ಅವನಿಗೆ ಇದೆಲ್ಲ ಗೊತ್ತಾಗುವ ಮುಂಚೆ ನಾನು ಅಲ್ಲಿಂದ ತಪ್ಪಿಸಿಕೊಂಡು ಬಂದಿದ್ದೇನೆ. ಇಂದಲ್ಲ ನಾಳೆ ನಾನು ಎಲ್ಲಿದ್ದೀನಿ ಅಂತ ಹುಡುಕಿಯೇ ಹುಡುಕುತ್ತಾನೆ. ಹಾಗೇನಾದರೂ ನಾನು ಅವನ ಕೈಗೆ ಸಿಕ್ಕಿಬಿದ್ದರೆ ಕೊಲ್ಲುವುದಕ್ಕೆ ಹಿಂಜರಿಯಲ್ಲ. ಅಂತಹ ಮಹಾಪಾಪಿ ಅವನು. ರೆಕಾರ್ಡ್ ಮಾಡಿರುವ ಎಲ್ಲ ವಿಡಿಯೋಗಳನ್ನು ಮತ್ತು ಫೋಟೋಸ್ಗಳನ್ನು ನಾನು ಪೆನ್ಡ್ರೈವ್ನಲ್ಲಿ ಹಾಕಿ ಕಳುಹಿಸುತ್ತಿದ್ದೇನೆ. ಈ ಪತ್ರದ ಕೊನೆಯಲ್ಲಿ ಅವನ ಬೆಂಗಳೂರಿನ ಅಡ್ರೆಸ್ಸನ್ನು ಕೂಡ ಬರೆದಿದ್ದೇನೆ. ಬಹುಶಃ ಈ ಪೆನ್ಡ್ರೈವ್ ನಿನಗೆ ಸಿಗುವಷ್ಟರಲ್ಲಿ ನಾನು ಈ ಭೂಮಿ ಮೇಲೆ ಇರುತ್ತೀನೋ ಇಲ್ಲವೋ ಗೊತ್ತಿಲ್ಲ ಅನು.
ಆದರೆ ಒಂದಂತೂ ನಿಜ ಅನು, ನಾನು ಈ ಭೂಮಿ ಮೇಲೆ ಇದ್ದು ಯಾರಿಗೂ ಒಳ್ಳೆಯದನ್ನು ಮಾಡಲಿಲ್ಲ, ಎಲ್ಲರಿಗೂ ಕೆಟ್ಟದ್ದನ್ನೇ ಮಾಡುತ್ತಾ ಬಂದಿದ್ದೆ. ಅಟ್ಲೀಸ್ಟ್ ನಾನು ಸತ್ತ ಮೇಲೆಯಾದರೂ ಅವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಆದರೂ ಬಯಸುತ್ತೇನೆ. ಈ ಕೆಲಸ ನಿನ್ನಿಂದ ಮಾತ್ರ ಸಾಧ್ಯ ಅನು. ನಿನ್ನ ಕೈ ಮುಗಿಯುತ್ತೇನೆ, ಆ ಹೆಣ್ಣು ಮಕ್ಕಳನ್ನು ರಕ್ಷಿಸು. ಅದಕ್ಕೆ ನಿನಗೆ ಪೆನ್ಡ್ರೈವ್ ನೀಡಿದ್ದೇನೆ. ನೀನು ತಿಳಿದಿರಬಹುದು ಈ ಕೆಲಸ ನಾನು ಯಾಕೆ ಮಾಡಲಿಲ್ಲ ಅಂತ. ಹೇಳಿದ್ದೆನಲ್ಲ, ಅವನು ನನ್ನ ಎಲ್ಲ ದಾರಿಗಳನ್ನು ಮುಚ್ಚಿಬಿಟ್ಟಿದ್ದ. ಈ ಭೂಮಿಯ ಮೇಲೆ ನಾನು ಬದುಕಿದ್ದು ಒಳ್ಳೆ ಕೆಲಸ ಮಾಡಿದರೂ ಯಾರೂ ನನ್ನನ್ನು ನಂಬೋದಿಲ್ಲ. ಅದರಲ್ಲೂ ನನ್ನ ಮೊದಲ ಜೀವನದ ಬಗ್ಗೆ ಗೊತ್ತಿದ್ದವರು ಯಾರೂ ಕೂಡ ನನ್ನನ್ನು ನಂಬುತ್ತಿರಲಿಲ್ಲ. ಮತ್ತೆ ನನಗೂ ಈ ಜೀವನ ಸಾಕಾಗಿ ಹೋಯಿತು. ತಪ್ಪುಗಳನ್ನು ಮಾಡಿದ್ದಾಗ ಎಲ್ಲರೂ ಕ್ಷಮಿಸಿ ಮತ್ತೊಂದು ಅವಕಾಶ ನೀಡಿದ್ದೀರಿ. ಆದರೆ ನಾನು ತಪ್ಪುಗಳ ಮೇಲೆ ತಪ್ಪು ಮಾಡಿದೆ. ಈಗ ಯಾವುದೇ ತಪ್ಪುಗಳನ್ನು ಮಾಡಿಲ್ಲ, ಆದರೂ ಯಾರೂ ನನ್ನನ್ನು ನಂಬೋದಿಲ್ಲ. ಈಗ ನನಗೆ ನಿಮ್ಮೆಲ್ಲರ ಬೆಲೆ, ಅದರಲ್ಲೂ ನಿನ್ನ ಬೆಲೆ ನನಗೆ ತಿಳಿಯಿತು ಅನು. ಪ್ರಶಾಂತನ ಪ್ರೀತಿ ಸಿಗಲಿಲ್ಲ ಅಂತ ಕೊರಗುತ್ತಿದ್ದೆ. ಆದರೆ ಸಿಕ್ಕ ಎಳ್ಳಷ್ಟು ಪ್ರೀತಿಯನ್ನು ನಾನು ಉಳಿಸಿಕೊಳ್ಳಲಿಲ್ಲ. ಮನೆ ಮರ್ಯಾದೆ, ಕುಟುಂಬ, ಮಗು, ಹಣ ಎಲ್ಲ ಇತ್ತು. ಆದರೆ ನಾನು ಮಾತ್ರ ಸ್ವಾರ್ಥಿಯಾಗಿ ಬಿಟ್ಟಿದ್ದೆ. ಹೋಗಲಿ ಬಿಡು. ಇನ್ನೊಂದು ವಿಷಯ, ನನ್ನ ಬಗ್ಗೆ ಸನತ್ಗೆ ಏನೂ ಹೇಳಬೇಡ. ನೀನು ಅವನನ್ನು ತುಂಬ ಪ್ರೀತಿಸುತ್ತೀಯ ಅಂತ ಗೊತ್ತು. ಅವನನ್ನು ಚೆನ್ನಾಗಿ ನೋಡಿಕೊ. ಯಾವತ್ತಾದರೂ ಪ್ರಶಾಂತ್ ನನ್ನನ್ನು ನೆನಪಿಸಿಕೊಂಡರೆ ಆ ನೆನಪಿನಲ್ಲಿ ದ್ವೇಷ ಸಿಟ್ಟು ಬೇಡ ಅನು. ಪ್ರಶಾಂತ್ ಒಬ್ಬರೇ ಅಲ್ಲ, ಮನೆಯವರು ಯಾರೇ ನೆನಪಿಸಿಕೊಂಡರೂ ಪ್ರೀತಿಯಿಂದ ಇಲ್ಲ ಎಂದರು ಕನಿಕರದಿಂದ ನೆನಪಿಸಿಕೊಳ್ಳಿ ಅಂತ ಹೇಳು. ಬದುಕಿದ್ದಾಗ ಇಲ್ಲ ಎಂದರು ಸಾಯುವ ಮುಂಚೆ ಒಂದು ಒಳ್ಳೆ ಕೆಲಸ ಮಾಡುತ್ತಾ ಸಾಯುತ್ತಿದ್ದೇನೆ ಎನ್ನುವ ಆತ್ಮತೃಪ್ತಿ ನನಗೆ ಇದೆ. ಅದನ್ನು ಎಲ್ಲರಿಗೂ ಹೇಳಿಬಿಡು. ನನ್ನ ತಾಯಿಗೆ ಮತ್ತು ಅರುಣ್ಗೆ ಎಲ್ಲ ನನ್ನ ಕೊನೆಯ ವಿದಾಯ ಹೇಳಿಬಿಡು. ಇಂತಿ ನಿನ್ನ ಸುಕನ್ಯಾ ಎಂದು ಬರೆದಿದ್ದ ಪೂರ್ತಿ ಪತ್ರವನ್ನು ಓದಿದವಳ ಕಣ್ಣಿನಲ್ಲಿ ನೀರು ತುಂಬಿಕೊಳ್ಳುವುದು. ಪ್ರಶಾಂತ್ಗೂ ಬೇಸರವಾಗುವುದು. ಸುಕನ್ಯಾ ಸಾಯುವ ಮುಂಚೆ ಒಂದು ಸಲ ನನ್ನನ್ನು ಭೇಟಿಯಾಗಿರುತ್ತಿದ್ದರೆ ಹೇಗೋ ನಾನು ಇವಳ ಮನಸ್ಸನ್ನು ಬದಲಿಸುತ್ತಿದ್ದೆ. ಪ್ರಶಾಂತ್ ಒಂದು ಅವಕಾಶ ಸುಕನ್ಯಾ ನೀಡಿದ್ದರೆ ಅವಳನ್ನು ಜೀವನಕ್ಕೆ ಮರಳಿ ಕರೆತರುತ್ತಿದ್ದೆ ಎಂದು ಅವನನ್ನು ಅಪ್ಪಿಕೊಂಡು ಅತ್ತಾಗ ಅವಳನ್ನು ಸಮಾಧಾನಿಸುತ್ತಾ, ಅನು ಅಳಬೇಡ, ಸಮಾಧಾನ ಮಾಡಿಕೊ, ಈಗ ಮುಂದೆ ಏನು ಮಾಡಬೇಕು ಅದರ ಬಗ್ಗೆ ಯೋಚನೆ ಮಾಡೋಣ.
ಈಗ ನಾವು ಮೊದಲು ಯಾವ ಕೆಲಸವನ್ನು ಮಾಡಬೇಕು ಎಂಬುವ ಬಗ್ಗೆ ಯೋಚನೆ ಮಾಡೋಣ. ಅವನು ತುಂಬ ಪವರ್ಫುಲ್ ಅನಿಸುತ್ತೆ. ಅದು ಯಾವುದು ಹೆಜ್ಜೆ ಇಟ್ಟರೂ ನಾವು ಯೋಚಿಸಿ ಇಡಬೇಕು. ಈಗ ಎದ್ದೇಳು, ಸಂಜೆ ಬಂದ ಮೇಲೆ ಮಾತನಾಡೋಣ ಬಾ ಎಂದು ಕೆಳಗಡೆ ಕರೆದುಕೊಂಡು ಹೋಗುವನು. ತಿಂಡಿ ತಿಂದ ಪ್ರಶಾಂತ್ ಅವಳ ಮನಸ್ಥಿತಿಯ ಬಗ್ಗೆ ಅರಿವಿದ್ದವನು ಮತ್ತೊಮ್ಮೆ ಸಮಾಧಾನ ಮಾಡಿ ಹೋಗುವನು. ಆದರೂ ಅನುಜಾಳಿಗೆ ಯಾವುದರಲ್ಲಿಯೂ ಆಸಕ್ತಿಯೇ ಇರುವುದಿಲ್ಲ. ಏನು ಮಾಡಬೇಕೆಂದು ತಿಳಿಯುವುದೂ ಇಲ್ಲ. ಮಮತಾರವರು ಅವಳ ಅನ್ಯಮನಸ್ಕತೆಯ ಕಾರಣ ಕೇಳಿದಾಗ ಆರೋಗ್ಯ ಸರಿಯಿಲ್ಲ ಅತ್ತೆ ಎಂದು ಹೇಳಿ ಮಕ್ಕಳನ್ನು ಸೀತಕ್ಕ ಮಮತಾರವರ ಬಳಿಯಲ್ಲಿ ಬಿಟ್ಟು ಮತ್ತೆ ರೂಮಿಗೆ ಬಂದವಳು ಏನು ಮಾಡುವುದೆಂದು ಬಹಳ ಗಾಢವಾಗಿ ಯೋಚಿಸುವಳು. ಕೊನೆಗೆ ಅವಳಿಗೆ ಒಂದು ಉಪಾಯ ಹೊಳೆಯುವುದು. ಆದರೂ ಪ್ರಶಾಂತ್ಗೆ ಹೇಳಿದರೆ ಎಲ್ಲಿ ತನ್ನ ಮಾತುಗಳನ್ನು ಒಪ್ಪುವುದಿಲ್ಲವೋ ಎಂದು ಟೈಮ್ ನೋಡಿದವಳು ಬೆಳಗ್ಗೆಯ 11 ಗಂಟೆಯಾಗಿತ್ತು. ರೆಡಿಯಾದವಳು ತನ್ನ ಅತ್ತೆಗೆ ತುಂಬ ಅರ್ಜೆಂಟ್ ಕೆಲಸವಿದೆ, ಬೇಗನೆ ಬರುವೆ ಎಂದು ಹೇಳಿ ಅಲ್ಲಿಂದ ಸೀದಾ ಏರ್ಪೋರ್ಟಿಗೆ ಹೋದವಳು ಬೆಂಗಳೂರಿನ ಫ್ಲೈಟ್ನಲ್ಲಿ ಕೂರುವಳು. ಪ್ರಶಾಂತ್ಗೆ ಕಾಲ್ ಮಾಡಲೇ ಎಂದು ಯೋಚಿಸಿದರೂ ಪ್ರಶಾಂತ್ ಯಾವತ್ತಿಗೂ ತನಗೆ ಒಬ್ಬಳೇ ಅಲ್ಲಿಗೆ ಹೋಗುವುದಕ್ಕೆ ಬಿಡೋದಿಲ್ಲ. ಅದು ಅಲ್ಲದೆ ಪ್ರಶಾಂತನನ್ನು ಜೊತೆಯಲ್ಲಿ ಕರೆದುಕೊಂಡು ಹೋದರೆ ಕೆಲಸ ಬೇಗ ಆಗುವುದಿಲ್ಲ ಎಂದು ಯೋಚಿಸಿದವಳು ಏನಾದರೂ ಆಗಲಿ ಎಂದು ದೇವರನ್ನು ನೆನಪಿಸಿಕೊಂಡು ಫ್ಲೈಟಿನಲ್ಲಿ ಬೆಂಗಳೂರಿಗೆ ತನ್ನ ಪ್ರಯಾಣ ಬೆಳೆಸುವಳು. ಬೆಂಗಳೂರಿಗೆ ಬಂದಿಳಿದ ಅನುಜ ಕ್ಯಾಬ್ ಮಾಡಿಕೊಂಡು ಮಾಲ್ಗೆ ಹೋದವಳು ಒಂದು ಜೊತೆ ಪ್ಯಾಂಟ್ ಮತ್ತು ಟೀ ಶರ್ಟ್ ಖರೀದಿಸಿ ಅಲ್ಲಿಯೇ ಡ್ರೆಸ್ ಚೇಂಜ್ ಮಾಡಿಕೊಂಡು ತಾನು ಅಲ್ಲಿ ಬಹಳ ಜಾಗರೂಕತೆಯಿಂದ ಇರಬೇಕು ಎಂದು ಯೋಚಿಸುವಳು. ಮತ್ತೆ ಕ್ಯಾಬ್ ಬುಕ್ ಮಾಡಿಕೊಂಡು ತನ್ನ ಬಳಿಯಿದ್ದ ಅಡ್ರೆಸ್ಗೆ ಹೋಗುವಳು. ಅಲ್ಲಿಗೆ ಬಂದಾಗ ಅಲ್ಲಿದ್ದ ಕೆಲವು ದೊಡ್ಡ ದೊಡ್ಡ ಮನೆಗಳನ್ನು ನೋಡುವಳು. ಇದರಲ್ಲಿ ಯಾವುದು ಸುಹಾಸ್ ಮನೆ ಎಂದು ತಿಳಿಯುವುದಿಲ್ಲ. ಕೊನೆಗೆ ಒಂದು ದೊಡ್ಡ ಬಂಗಲೆಯನ್ನು ನೋಡಿದಾಗ ಹೊರಗೆ ತುಂಬ ಸೆಕ್ಯೂರಿಟಿಗಳು ಇರುವುದನ್ನು ನೋಡಿದವಳು ಬಹುಶಃ ಇದೇ ಇರಬೇಕು ಎಂದು ಸ್ವಲ್ಪ ಹತ್ತಿರ ಹೋಗಿ ಬಂಗಲೆಯ ಹೆಸರನ್ನು ನೋಡಿದಾಗ ಅದುವೇ ಎಂದು ಗೊತ್ತು ಮಾಡಿಕೊಳ್ಳುವಳು. ಒಳಗೆ ಹೇಗೆ ಹೋಗುವುದು ಎಂದು ಯೋಚಿಸುತ್ತಾ ನಿಂತವಳ ಕಣ್ಣಿಗೆ CCTV ಕಾಣಿಸುವುದು. ಇಲ್ಲಿ ಹೆಚ್ಚು ಸಮಯ ನಿಂತರೆ ಸರಿ ಬರೋದಿಲ್ಲ, ನನಗೆ ಅಪಾಯ ಎಂದು ಸ್ವಲ್ಪ ದೂರ ಹೋಗಿ ಏನು ಮಾಡಲಿ ಎಂದು ಯೋಚಿಸುತ್ತಾ ಪೂರ್ತಿ ಬಂಗಲೆಯ ಹೊರಗೆ ಒಂದು ಸುತ್ತು ಹಾಕುವಳು. ಆದರೆ ಎಲ್ಲಿಯೂ ಒಳ ಹೋಗಲು ದಾರಿಯೇ ಇರುವುದಿಲ್ಲ.
ಮೇನ್ ಗೇಟಿನಿಂದ ಮಾತ್ರ ಒಳಗಡೆ ಹೋಗಲು ಹೊರಬರಲು ಜಾಗ ಇತ್ತು. ಬಂದಿದ್ದು ಸುಮ್ಮನೆ ವ್ಯರ್ಥವಾಯಿತಲ್ಲ ಎಂದು ತಿಳಿಯುವಳು. ತನ್ನ ಫೋನ್ ತೆಗೆದುಕೊಂಡವಳು ದೂರದಿಂದಲೇ ಒಳಹೋದ ಹೊರಬಂದ ಕೆಲವು ಕಾರಿನ ಫೋಟೋವನ್ನು ತೆಗೆದುಕೊಳ್ಳುವಳು. ಇಲ್ಲಿಗೆ ಬಂದು ಒಳಗೆ ಹೋಗಬೇಕೆಂದರೆ ಪೂರ್ತಿ ಯೋಜನೆಯ ಜೊತೆ ಹೋಗಬೇಕು, ಇಲ್ಲವೆಂದರೆ ಖಂಡಿತ ಜೀವಕ್ಕೆ ಅಪಾಯವಿದೆ ಎಂದು ಅಲ್ಲಿಂದ ಆಟೋದಲ್ಲಿ ಮತ್ತೆ ಏರ್ಪೋರ್ಟಿಗೆ ಹೋದವಳು ಪುನಃ ತನ್ನ ಬಟ್ಟೆಯನ್ನು ಬದಲಾಯಿಸಿ ಊಟ ಮಾಡಿಕೊಂಡು ಫ್ಲೈಟ್ಗೆ ಕಾಯುವಳು. ಇತ್ತ ಕಡೆ ಪ್ರಶಾಂತ್ ಅನುಜಾಳಿಗೆ ಎಷ್ಟೋ ಸಲ ಕಾಲ್ ಮಾಡುವನು. ಆದರೆ ಆಕೆ ರಿಸೀವ್ ಮಾಡದಿದ್ದನ್ನು ನೋಡಿ ಸಂಶಯ ಮೂಡಿ ಊಟ ಮಾಡಲೆಂದು ಮನೆಗೆ ಬರುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.